Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಸಂದೇಶ ಆಗಿರುತ್ತೆ. ನಿಮಗೆ ಈ ಒಂದು ರೀಡಿಂಗ್ ನೋಡಬೇಕು ಅನ್ಸಿದ್ರೆ ಮಾತ್ರ ನೋಡಿ, ಮತ್ತು ಯಾವಾಗ ಫಸ್ಟ್ ಟೈಮ್ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. ಇನ್ನೂ ನೀವು ಕರ್ಮ ಬ್ರಾಸ್ಲೆಟ್ನ ಬುಕ್ ಮಾಡಿಲ್ಲ, ತಗೊಂಡಿಲ್ಲ ಅಂತಂದರೆ ಬುಕ್ ಮಾಡ್ಕೊಳ್ಳಿ. ಇದು ನಿಮ್ಮ ಕರ್ಮ ಅಂದರೆ ಹೋದ ಜನ್ಮದ ಕರ್ಮ, ಪಾಸ್ಟ್ ಲೈಫ್ ಕರ್ಮ, ಪ್ರೆಸೆಂಟ್ ಲೈಫ್ ಕರ್ಮ ಎಲ್ಲವನ್ನ ಕ್ಲಿಯರ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಆ ಒಂದು ಕಾಂಬಿನೇಷನ್ ಕ್ರಿಸ್ಟಲ್ಸ್ನ ನಾನು ಕೊಟ್ಟಿದ್ದೀನಿ, ಜೊತೆಗೆ ಬ್ಲ್ಯಾಕ್ ಥ್ರೆಡ್ ಯೂಸ್ ಮಾಡಿದ್ದೀವಿ. ಈ ಸತಿ ಇಲಾಸ್ಟಿಕ್ ಕೊಟ್ಟಿಲ್ಲ. ಸೊ ಇದನ್ನು ನೀವು ಬಲ್ಗೈಗೆ ಹಾಕೋಬೇಕಾಗತ್ತೆ. ಇದನ್ನು ನೀವು ಪರ್ಚೇಸ್ ಮಾಡಬೇಕಂದ್ರೆ ನನ್ನ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ ನಿಮ್ಮ ಕ್ರಿಸ್ಟಲ್ನ ನೀವು ಪರ್ಚೇಸ್ ಮಾಡ್ಕೋಬಹುದು. ಈಗ ಗುರು ರಾಘವೇಂದ್ರ ಸ್ವಾಮಿಗಳ ಸಂದೇಶ ನೋಡೋಣ. Joy, feast, yellow, yellow cards, growth, very good. Workaholic, Page of Pentacles, Ace of Wands, Ace of Pentacles, Three of Swords, Queen of Cups. Okay. So Guru Raghavendra ಸ್ವಾಮಿಗಳ ಸಂದೇಶದಲ್ಲಿ ಫಸ್ಟ್ ನನಗೆ ಚಾನಲ್ ಆಗ್ತಿರುವಂಥದ್ದು ಈ ಒಂದು ಜಾಯ್ ಅನ್ನೋದು ಏನಿದೆಯಲ್ಲ, ನೀವು ಬೇರೆಯವರ ಖುಷಿಗೋಸ್ಕರ ಅಥವಾ ಬೇರೆಯವರನ್ನ ಖುಷಿ ಪಡಿಸೋದಕ್ಕೋಸ್ಕರ ಇಷ್ಟು ದಿನ ಬದುಕಿದ್ದೀರ. ಹುಟ್ಟಿದಾಗಿಂದ ಇಲ್ಲಿವರೆಗೂ ಅಷ್ಟೇ. ಮೇ ಬಿ ನಿಮ್ಮ ತಂದೆ ತಾಯಿನ ಖುಷಿ ಪಡಿಸೋದಕ್ಕೆ, ನಿಮ್ಮ ಸರೌಂಡಿಂಗ್ ಇರೋರನ್ನು ಖುಷಿ ಪಡಿಸೋದಕ್ಕೆ, ಮಕ್ಕಳನ್ನ ಖುಷಿ ಪಡಿಸೋದಕ್ಕೆ, ನೇಬರ್ಸ್ನ ಖುಷಿ ಪಡಿಸೋದಕ್ಕೆ, I don't know ಯಾಕೆ ಈ ಥರದ ಒಂದು ನೀವು ಸ್ಯಾಕ್ರಿಫೈಸು ಅಥವಾ ಡೆಡಿಕೇಶನ್ನೋ ಗೊತ್ತಿಲ್ಲ, ಈ ರೀತಿಯಾಗಿ ನೀವು ಬದುಕ್ತಾ ಬಂದಿದ್ದೀರಾ. ಬಟ್ ಈಗ ನಿಮ್ಮ ಗುರುಗಳು ನಿಮಗೆ ಹೇಳ್ತಾ ಇರುವಂಥ ಸಂದೇಶ, ನಿಮ್ಮನ್ನು ಕೈ ಹಿಡಿದು ನಡೆಸ್ತಾ ಇದ್ದಾರೆ, ನಿಮಗೆ ದಾರಿ ತೋರಿಸ್ತಾ ಇದ್ದಾರೆ. What you are, ಬರೀ ಗಿವಿಂಗ್ ಹ್ಯಾಂಡ್, ಹೆಲ್ಪಿಂಗ್ ಹ್ಯಾಂಡ್, ಬೇರೆಯವರ ಕಷ್ಟಗಳಿಗೆ ಸ್ಪಂದಿಸೋದು, ಬೇರೆಯವರ ಖುಷಿಯಲ್ಲಿ ಖುಷಿ ಪಡೋದು, ಬೇರೆಯವ್ರಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡೋದನ್ನು ಬಿಟ್ಟು ನಿನ್ನ ಉಳಿವಿಗಾಗಿ ಅಥವಾ ನಿನ್ನ ಗ್ರೋತ್ಗಾಗಿ ನೀನೇನು ಮಾಡ್ಕೋಬಹುದು. ಗ್ರೋತ್ ಕಾರ್ಡ್ ಇದೆ ನೋಡಿ ಇಲ್ಲಿ. ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್, ಫೈನಾನ್ಷಿಯಲ್ ಗ್ರೋತ್, ನಿನ್ನ ಫ್ಯಾಮಿಲಿ ಗ್ರೋತ್ ಆಗೋದು, ಫೈನಾನ್ಷಿಯಲಿ ಗ್ರೋತ್ ಆಗೋದು, ಹಣಕಾಸು ಸಂಪಾದನೆ, ಉದ್ಯೋಗ ಅಥವಾ ನಿನ್ನದೇ ಆದ ಓನ್ ಬಿಸ್ನೆಸ್ ಅಥವಾ ಕಲಿಕೆ, ಅಭ್ಯಾಸ, ಇದನ್ನು ನೀನು ಮಾಡಬೇಕು. ನಿನ್ನ ಲೈಫಲ್ಲಿ ಗ್ರೋತ್ ಅನ್ನೋದು ಬರ್ತಾ ಇದೆ, ನಾನು ನಿನಗೆ ದಾರಿ ತೋರಿಸ್ತೀನಿ ಅನ್ನೋದು ನಿಮ್ಮ ಗುರುಗಳಿಂದ ಬರ್ತಾ ಇರುವಂಥ ಫಸ್ಟ್ ಮೆಸೇಜ್ ಆಗಿದೆ. ಹೌದು, ಜೀವನದಲ್ಲಿ ಸಾಕಷ್ಟು ನೊಂದಿದ್ದೀರಾ, ಫೇಲ್ಯೂರ್ಸ್ ಯಾವ ಮಟ್ಟಕ್ಕೆ ಅಂತಂದರೆ ಪಾಪ ನೀವು ಹಣ ಕೂಡಿಟ್ಟಿದ್ದೆಲ್ಲ ಖಾಲಿ, ಇನ್ಯಾರಿಗೂ ಹೆಲ್ಪ್ ಮಾಡೋಕ್ಕೆ ಹೋಗಿ ನೀವು ಸಿಗಾಕೊಂಡಿರುವಂಥದ್ದು, ನಿಮ್ದೇನೂ ತಪ್ಪಿಲ್ಲದೆ ಇದ್ದರೂ ನಿಮ್ಮ ಮೇಲೆ ಕೋರ್ಟ್ ಕೇಸ್ ಬಂದಿರುವಂಥದ್ದು, ಅಥವಾ ಇವಾಗ ಮದುವೆ ಆಗಿರುತ್ತೆ, ಹೆಣ್ಮಕ್ಳು ಗಂಡು ಮಕ್ಕಳು ಗೊತ್ತಿಲ್ಲ, ನೀವು ಯಾರಿದ್ದೀರೋ ಅಂದರೆ ನಿಮ್ಮ ಆಪೋಸಿಟ್ ಗಂಡನೋ ಹೆಂಡ್ತಿನೋ ನಿಮ್ಮ ಮೇಲೇ ಸಂಪೂರ್ಣ ತಪ್ಪುಗಳನ್ನು ಹೊರಿಸಿರುವಂಥದ್ದು, ಅಥವಾ ಆದ್ದರಿಂದ ನಿಮಗೆ ಹರ್ಟ್ ಆಗಿರುವಂಥದ್ದು, ಅಥವಾ ಸ್ವಂತ ತಂದೆ ತಾಯಿಯಿಂದನೇ ನಿಮಗೆ ಪ್ರೀತಿ ಸಿಗದಲ್ಲೇ ಇರುವಂಥದ್ದು, ತುಂಬ ಅಲೋನ್ ಫೀಲ್ ಮಾಡಿರೋದು, ಜೊತೆಗೆ ನಂಬಿರುವಂತಹ ವ್ಯಕ್ತಿ, ಪ್ರೀತಿಸಿರುವಂಥ ವ್ಯಕ್ತಿಯಿಂದನೇ ನಿಮಗೆ ಬಹಳ ಬಹಳ ಹರ್ಟ್ ಆಗಿರುವಂಥದ್ದು. ಓವರಾಲ್ ಹೇಳಬೇಕು ಅಂದರೆ ಒಂದು ರೀತಿಯ ಪೇಯ್ನ್, ಯಾರಿಗೂ ತೋರಿಸ್ಕೊಳ್ದಲೇ ಮುಖದ ಮೇಲೆ ನಗು ಇದೆ, ತುಂಬ ಚೆನ್ನಾಗಿ ನೀವು ಅದನ್ನು ಪ್ರೆಸೆಂಟ್ ಮಾಡ್ತೀರಾ, ನಿಮ್ಮನ್ನು ನೀವು ತುಂಬ ಸ್ಟ್ರಾಂಗ್ ಅನ್ನೋ ರೀತಿಯಲ್ಲಿ ಪ್ರೆಸೆಂಟ್ ಮಾಡ್ತೀರಾ, ನಾನು I am capable for everything ಅನ್ನೋ ರೀತಿಯಲ್ಲಿ ನೀವು ಅದನ್ನು ಬಿಂಬಿಸ್ತೀರಾ, ಅಷ್ಟು ಸ್ಟ್ರಾಂಗ್ ಆಗಿ ಇರ್ತೀರಾ, ಅಷ್ಟು ಪವರ್ಫುಲ್ಲಾಗಿ ಕಾಣಿಸ್ತೀರಾ. ಬಟ್ ಒಳಗಡೆ ತುಂಬ ಹರ್ಟ್ ಆಗಿದೆ. ಇಲ್ಲಿ ಉಲ್ಫ್ ಇದೆ, ನೀವು ಅನ್ಕೋಬಹುದು ಯಾಕಿದು ವೈಟ್ ಕಲರ್ ಈ ಥರ ಬಂದಿದೆ ಕಾರ್ಡ್ ಅಂತ. ಇದು ಹೀಲಿಂಗ್ ನಿಮಗೆ ನಿಮ್ಮ ಆನ್ಸಿಸ್ಟರ್ಸ್ ಕಡೆಯಿಂದ, ಪೂರ್ವಜರಿಂದ, ಅಥವಾ ಮೂನ್ಲೈಟ್, ಮೇ ಬಿ ನೀವು ಸನ್ ಮೂನ್ ಅಥವಾ ಮೂನ್ ಲಾಸ್ಟ್ ಇದರಲ್ಲಿ ಮೆಡಿಟೇಷನ್ ಅಥವಾ ಮೂನ್ ವಾಟರ್ನ ಪ್ರಿಪೇರ್ ಮಾಡಿರಬಹುದು, ಅದನ್ನು ನೀವು ಯೂಸ್ ಮಾಡಿ ನಿಮ್ಮ ಹೀಲಿಂಗ್ಸ್ನ ಮಾಡ್ಕೋತಾ ಇರಬಹುದು. This is going to help you. ನಿಮ್ಮ ಜೀವನದಲ್ಲಿ ಬದಲಾವಣೆಗೆ ಮೊದಲು ಹಾರ್ಟ್ ಚಕ್ರ ಹೀಲ್ ಆಗಬೇಕು. ಹಾರ್ಟ್ ಚಕ್ರ ಹೀಲ್ ಆಗಿಲ್ಲ ಅಂದರೆ ಯಾವುದನ್ನು ಅಚೀವ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೇ ಈ ರೋಸ್ ಹಾರ್ಟ್ನ ಯೂಸ್ ಮಾಡಬೇಕು. ರೋಸ್ ಹಾರ್ಟ್ ಈ ಹಾರ್ಟ್ ಶೇಪೇ ಯಾಕೆ ಮಾಡಿದ್ದೀವಿ ಅಂದರೆ ಹಾರ್ಟ್ ಚಕ್ರ ಹೀಲ್ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ರಾತ್ರಿ ನಿದ್ದೆ ಬರ್ತಾ ಇಲ್ಲ ಅಂದರೆ ದಿಂಬು ಕೆಳಗಡೆ ಇಟ್ಕೊಂಡು ಮಲ್ಕೋಬೇಕು.
ಅಥವಾ ನಿಮ್ಮ ಏನಂತಾರೆ, ಯಾರ ಹತ್ರನೂ ನೀವು ಮಾತಾಡಿದ್ರು ಜಗಳಗಳಾಗತ್ತೆ, ಮನಸ್ತಾಪ ಆಗುತ್ತೆ. ಈಗ ಕ್ಲೈಂಟ್ಸ್ ಅಟ್ರ್ಯಾಕ್ಟ್ ಮಾಡಬೇಕು ಅಂತಿರ್ತೀರ, ಕಮ್ಯುನಿಕೇಷನಲ್ಲಿ ಚೆನ್ನಾಗಿ ಆಗ್ಬೇಕಂತಿರ್ತೀರ. ಸೊ ನಿಮ್ಮ ಟೇಬಲ್ ಮೇಲೆ ಇಟ್ಕೊಳ್ಳಿ, ವರ್ಕಿಂಗ್ ಟೇಬಲ್ ಮೇಲೆ ಇಟ್ಕೊಳ್ಳಿ, it will help. ಅಥವಾ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ, it will help. For example, ನಿಮ್ಮ ಶಾಪ್ ಎಕ್ಸಾಂಪಲ್ ಇದು, ನೀವೇನಾದರೂ ಬಟ್ಟೆ ಶಾಪ್ ಇಟ್ಟಿರ್ತೀರಾ ಅಥವಾ ನೀವೇನಾದರೂ ಜ್ಯುವೆಲ್ಸ್ ಶಾಪ್ ಇಟ್ಟಿರ್ತೀರಾ, ಕ್ಲೈಂಟ್ಸ್ ಬರ್ತಾರೆ, ವಿಚಾರಿಸ್ತಾರೆ, ಆದರೆ ತೊಗೊಳೋದಿಲ್ಲ, ಹೋಗ್ತಾರೆ. ಅಂದರೆ ನಿಮ್ಮ ಕಮ್ಯುನಿಕೇಷನ್ ಅವ್ರಿಗೆ ಇಷ್ಟ ಆಗಬೇಕು ಅಂದರೆ ಲವ್, ಲವ್ ಅಂದ ತಕ್ಷಣ ಹಾರ್ಟ್ ಚಕ್ರ ಕನೆಕ್ಟ್ ಆಗಬೇಕು ಅವ್ರಿಗೆ, ಅದು ಲವ್ ಅದ್ರ ಮೇಲೆ ಅವ್ರಿಗೆ ಇಷ್ಟ ಆಗಬೇಕು. ಸೊ ಆ ಜಾಗದಲ್ಲೂ ನೀವು ಇದನ್ನು ಆ್ಯಸ್ ಅ ಶೋ ಪೀಸಾಗಿ ಇಟ್ಕೋಬಹುದು. ನಿಮ್ಮ ಹತ್ರ ನೀವು ಇದನ್ನು ಡೈಲಿ ಒಂದು ಸತಿ ಟಚ್ ಮಾಡೋದ್ರಿಂದನೂ ಅಷ್ಟೇ ನಿಮ್ಮ ಹಾರ್ಟ್ ಚಕ್ರ ಓಪನ್ ಆಗುತ್ತೆ, ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗುತ್ತೆ. ಎಷ್ಟೊಂದು ಸತಿ ವುಂಡೆಡಿಂದನೇ ನೀವು ಲಕ್ಕನ್ನ ಬ್ಲಾಕ್ ಮಾಡ್ಕೋತೀರಾ. ಪ್ಲೀಸ್, ವುಂಡೆಡ್ ವುಂಡೆಡ್ ಅಂದರೆ ಏನು? ನೊಂದಿರ್ತೀರಾ, ಯಾರೋ ಬಂದು ಏನೋ ಜೋಕ್ ಮಾಡಿದ್ರು ನಿಮಗೆ ನಗು ಬರಲ್ಲ. ಆಮೇಲೆ ಯಾರು ಏನೇ ಮಾಡಿದ್ರು ಜಡ್ಜ್ ಮಾಡೋಷ್ಟು ನಿಮ್ಗೆ ಇದಾಗ್ತಾ ಇರುತ್ತೆ, ಅಯ್ಯೋ ಇದೆಲ್ಲ ಏನು ಬಿಡು, ಇದೆಲ್ಲ ಸುಮ್ಮನೆ ತೋರಿಕೆಗೆ ಮಾತ್ರ ಅನ್ನುವಂಥದ್ದು, ಅಥವಾ ಅಯ್ಯೋ ಬಿಡು ಅವ್ರ ಲೈಫಲ್ಲೇನೋ ಎಂಜಾಯ್ ಮಾಡ್ತಾರೆ ಅನ್ನುವಂಥದ್ದು, ಅಥವಾ ಅಯ್ಯೋ ನಮ್ಮ ಹಣೆ ಬರದಲ್ಲಿ ಈ ಥರ ಇಲ್ಲ ಬಿಡು ಅನ್ನುವಂಥದ್ದು, ಅಥವಾ ಯಾರಾದರೂ ಏನಾದರೂ ಆಫರ್ ಕೊಡೋಕೆ ಬಂದ್ರೂ ನಿಮ್ಗೆ ಅವಾಗ ಏನು ಅನ್ನಿಸ್ತಾ ಇರುತ್ತೆ ಅಂದರೆ, ಅಯ್ಯೋ ನನ್ನ ನನ್ನೇ ಯಾಕೆ ನೀನು ಚೂಸ್ ಮಾಡ್ತಿದ್ಯಾ, ನನಗೆ ಯಾಕೆ ಇದೆಲ್ಲ ಹೇಳ್ತಿದ್ಯಾ, ನಂದೇ ನನಗೆ ಸಾಕಾಗ್ಬಿಟ್ಟಿದೆ, ಈ ಥರ ಅದನ್ನು ನೀವು ಪ್ರೊಟೆಸ್ಟ್ ಮಾಡೋವಂಥದ್ದು, ಅದನ್ನು ನೀವು ಒಂಥರ ನಿಮ್ಮನ್ನು ನೀವು ಅದರಿಂದ ದೂರ ತಳ್ಳುವಂಥದ್ದು. ಅದು ಅದು ಆ್ಯಕ್ಚುಲಿ ಏನು, ಆ್ಯಕ್ಚುಲಿ ನಿಮ್ಗೆ ಏನು ಅವಕಾಶ ಬರ್ತಿದೆಯಾ ಅಥವಾ ನೀವು ಅದನ್ನು ಇಗ್ನೋರ್ ಮಾಡ್ತಿದ್ದೀರಾ, ಏನದು ಆ್ಯಕ್ಚುಲಿ? ಹಾರ್ಟ್ ಚಕ್ರ ಬ್ಲಾಕ್ ಆದರೆ ಮನಿ ರಿಸೀವ್ ಮಾಡ್ಕೊಳ್ಳುವಂತಹ ಇದು ನಿಮಗೆ ಬ್ಲಾಕ್ ಆಗುತ್ತೆ, ಕಮ್ಯುನಿಕೇಷನ್ ಬ್ಲಾಕ್ ಆಗುತ್ತೆ, ಥರ್ಡ್ I ಚಕ್ರ ಬ್ಲಾಕ್ ಆಗುತ್ತೆ. ಅಂದರೆ ಮುಂದಾಲೋಚನೆಗಿಂತ ಡೌಟ್ಸ್ ಜಾಸ್ತಿ, ಕನ್ಫ್ಯೂಷನ್ಸ್ ಜಾಸ್ತಿ, ಎಲ್ಲರ ಬಗ್ಗೆನೂ ನೆಗೆಟಿವ್ ಯೋಚನೆ ಮಾಡೋದು ಜಾಸ್ತಿ. ಆ್ಯಂಡ್ ಇಲ್ಲಿ ವರ್ಕೋಹಾಲಿಕ್ ಮತ್ತು ಕ್ವೀನ್ ಆಫ್ ಕಪ್ಸ್. ವರ್ಕೋಹಾಲಿಕ್ ನೀವು ಇದ್ದೀರಾ, ಮಲ್ಟಿಪಲ್ ಕೆಲಸಗಳನ್ನು ಮಾಡ್ತೀರಾ. ಫಾರ್ ಎಕ್ಸಾಂಪಲ್ ಹೌಸ್ ವೈಫ್ ಆಗಿರ್ತೀರಾ, ಆದರೆ ಮನೆಯಲ್ಲೇ ಏನೋ ಒಂದು ಬಿಸ್ನೆಸ್ ಮಾಡಬೇಕಂತಿರ್ತೀರಾ, ಅಥವಾ ಟೈಲರಿಂಗ್ ಮಾಡ್ತಿರ್ತೀರಾ, ಮಕ್ಕಳನ್ನೂ ನೋಡ್ಕೋತೀರಾ, ಅಡುಗೆ ಮಾಡ್ತೀರಾ, ಮನೆ ಕೆಲಸಗಳನ್ನು ನೋಡ್ತೀರಾ, ವಯಸ್ಸಾದ ಅಪ್ಪ ಅಮ್ಮ, ತಂದೆ ತಾಯಿ, ಅತ್ತೆ ಮಾವ ಎಲ್ಲರನ್ನೂ ನೋಡ್ತೀರಾ, ನಿಮ್ಮದು ಗ್ರೋತ್ ಆಗಬೇಕು ಅಂತ ಬಯಸ್ತೀರಾ. You are doing multiple things. ಇಲ್ಲಿ ನೋಡ್ಬೋದು, ಇದು ಆಕಾರ ಗುಂಡಗಿದೆ, ಇದೆರಡು ಆಕಾರ ಗುಂಡಗಿದೆ. ನಿಮ್ಮ ವೆಯ್ಟ್ ಅಥವಾ ನಿಮ್ಮ ಆರೋಗ್ಯ, ಸ್ಪೆಷಲಿ ಮಂಡಿ, ಮೊಣಕಾಲು, ಬೆನ್ನು, ಈ ಕೈ, ಮೊಣಕೈ, ಇದ್ರದ್ದು ಪೇಯ್ನ್ ಇದೆ ನಿಮಗೆ. ಇದು ಗಂಡು ಮಕ್ಕಳು ಹೆಣ್ಮಕ್ಳು ಯಾರಾದರೂ ಆಗಿರಬಹುದು, ಮೇ ಬಿ ನಿಮ್ಮ ವೆಯ್ಟಿಂದನೂ ಆಗಿರಬಹುದು, ಜಾಸ್ತಿ ವೆಯ್ಟ್ ಇರೋದ್ರಿಂದ ಆಗಿರಬಹುದು, ಅಥವಾ ನೀವು ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ಬಗ್ಗೆ ನೀವು ಗಮನ ಹರಿಸ್ತಾ ಇಲ್ಲ, ನಿಮ್ಮ ದೇಹಕ್ಕೆ ಏನು ಬೇಕು, ನಿಮ್ಮ ದೇಹ ಏನು ಬಯಸ್ತಾ ಇದೆ, ಎಸ್ ನೀಡ್ ರೆಸ್ಟ್. ರೆಸ್ಟ್ ತೊಗೊಳ್ಳೋದು ಏನು ಕ್ರೈಮ್ ಅಲ್ಲ, Take rest. Take rest ಅಂದ ತಕ್ಷಣ ನೀವು ಊರು ಸುತ್ತಕ್ಕೆ ಹೋಗಬೇಕು, ಹೊರಗಡೆ ರೆಸಾರ್ಟ್ಗೆ ಹೋಗಬೇಕು ಅಂತಲ್ಲ. ಇನ್ ಬಿಟ್ವೀನ್ ನಿಮ್ಮ ಬಗ್ಗೆ ನೀವು ಆದಷ್ಟು ಕಾಳಜಿ ತಗೊಳ್ಳಿ. ಹೇಗೆ ಅಂದರೆ ವ್ಯಾಯಾಮ ಮಾಡೋದಾಗಿರಬಹುದು, ಬುಕ್ ಓದೋಂಥದ್ದಾಗಿರಬಹುದು, ಕೆಳಗಡೆ ಕೂತ್ಕೊಂಡು ಊಟ ಮಾಡುವಂಥದ್ದಾಗಿರಬಹುದು. Exercise is different. ನಿಮ್ಮ ಬಾಡಿಗೆ ಏನು ಬೇಕು? ಒಂದು ಸತಿ ಕತ್ತು ನೋವು ಆಗ್ತಾ ಇರತ್ತೆ, ಕತ್ತಿಗೆ ರೆಸ್ಟ್ ಕೊಡಿ. ಕತ್ ಕತ್ತನ್ನ ನೀವು ಪ್ರೆಸ್ ಮಾಡುವಂಥದ್ದು ಅಥವಾ ಏನಾದರೂ ಬಾಂಬ್ಗಳನ್ನ ಹಚ್ಚುವಂಥದ್ದು. ಈ ಕೆಲವೊಬ್ರು ಏನು ಗೊತ್ತಾ, ಅಯ್ಯೋ ಅದೇನು ಬಿಡೋದು, ನೋವ್ತಾನೇ ಇರುತ್ತೆ, ಕೆಲಸ ಏನು ಬಿಡೋಕ್ಕಾಗತ್ತಾ, ನಾವು ಮಾಡಲೇಬೇಕು ಅನ್ನೋ ರೀತಿ ಅದನ್ನು ಇಗ್ನೋರ್ ಮಾಡ್ತಿರ್ತೀರ. ನಿಮ್ಮ ಬಾಡಿ ಪೇಯ್ನ, ನಿಮ್ಮ ಬಾಡಿ ಏನಾಗುತ್ತೆ ಅಂದರೆ ಪೇಯ್ನ್ ಪೇಯ್ನ್ ಪೇಯ್ನ್ಸ್ನ ಹೋಲ್ಡ್ ಮಾಡಿ ಹೋಲ್ಡ್ ಮಾಡಿ ಹೋಲ್ಡ್ ಮಾಡಿ ಟ್ರಾಮಾಸ್ ಆಗಿ ಕನ್ವರ್ಟ್ ಆಗಿಬಿಡುತ್ತೆ. ಟ್ರಾಮಾಸ್ ಅಂದರೆ ಏನು? ಬ್ಲಾಕೇಜಸ್. ಟ್ರಾಮಾ ಇತ್ತು ಅಂದರೆ ಗುಡ್ ಲಕ್ ಬರೋದಿಲ್ಲ, ಅಪಾರ್ಚುನಿಟಿ ಬರೋದಿಲ್ಲ, ಹಣ ಬರೋದಿಲ್ಲ, ವೆಲ್ತ್ ಬರೋದಿಲ್ಲ, ಆರೋಗ್ಯನೂ ಹಾಳಾಗತ್ತೆ. ಕೊನೆಗೆ ಕಾಯಿಲೆ ಬಂದಾಗ ನಿಮಗೆ ಶಾಕ್ ಆಗುತ್ತೆ, ನಾನು ಹೆಲ್ದಿ ತಿಂತಾಯಿದ್ದೆ, ವಾಕ್ ಮಾಡ್ತಾಯಿದ್ದೆ, ನಾನು ಏನಂತಾರೆ ಸ್ಟ್ರಿಕ್ಟಾಗಿ ಕೆಲಸ ಮಾಡ್ತಾಯಿದ್ದೆ, ನಾನು ಯಾರಿಗೂ ಏನೂ ಕೆಟ್ಟದ್ದು ಮಾಡಿಲ್ಲ, ಬಟ್ ನನಗೆ ಯಾಕೆ ಈ ಥರ ಕಾಯಿಲೆ ಬರ್ತಾಯಿದೆ, ನನಗೆ ಯಾಕೆ ಈ ಥರ ಕಾಯಿಲೆ ಬಂದಿದೆ ಅಂತ ನೀವು ಯೋಚನೆ ಮಾಡೋ ಪರಿಸ್ಥಿತಿ ಆಗಬಾರ್ದು ಅಂದರೆ ಪ್ಲೀಸ್ ನಿಮ್ಮ ದೇಹ, ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸಿ ಅನ್ನುವಂತಹ ಮೆಸೇಜ್ ಸಹ ಇದೆ. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.